ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಈ ವರ್ಷದಿಂದ ಭೀಮನ ಅಮಾವಾಸ್ಯೆ ಅಂದರೆ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡೋರು ಯಾವ ರೀತಿ ಸಂಕಲ್ಪ ಸಹಿತ ಪೂಜೆನ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಕೂಡ ಆ ಪಾರ್ವತಿ ಪರಮೇಶ್ವರರ ಆಶೀರ್ವಾದ ಸಿಗಲಿ ಅಂತ ಕೇಳ್ಕೊಳ್ಳುತ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಮೊದಲನೇ ಸಾಲ ಈ ವ್ರತನ ಮಾಡೋರಿಗೆ ತುಂಬಾ ಉಪಯೋಗ ಆಗುತ್ತೆ ಈ ವಿಡಿಯೋ. ಅದಕ್ಕೋಸ್ಕರ ಕೊನೆ ತನಕ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಬನ್ನಿ ಇವಾಗ ಜ್ಯೋತಿರ್ಭೀಮೇಶ್ವರ ವ್ರತನ ಯಾವ ರೀತಿ ಮಾಡೋದು ಅಂತ ತಿಳ್ಕೊಳ್ಳೋಣ. ಇದೇ ಗುರುವಾರ ಭೀಮನ ಅಮಾವಾಸ್ಯೆ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಇಪ್ಪತ್ತೈದನೇ ತಾರೀಕು ಮಧ್ಯರಾತ್ರಿ ಕಳೆದ ನಂತರ ಅಂದರೆ ಹನ್ನೆರಡು ಗಂಟೆ ಐವತ್ತು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗುತ್ತೆ. ನಮಗೆ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರನೇ ಪೂರ್ತಿ ಅಮಾವಾಸ್ಯೆ ಇರೋದು. ಆ ದಿನನೇ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಿಸಬೇಕು. ಸರಳವಾದ ವಿಧಾನದಲ್ಲಿ ಯಾವ ರೀತಿ ಪೂಜೆನ ಮಾಡ್ಕೋಬೇಕು ಅಂತ ತಿಳ್ಕೊಳ್ಳೋಣ. ಇನ್ನು ಈ ಒಂದು ಪೂಜೆಯನ್ನು ಯಾರ್ಯಾರು ಮಾಡಬೇಕು ಅಂತ ಅಂದರೆ ಅವಿವಾಹಿತ ಹುಡುಗಿಯರು ಮತ್ತು ವಿವಾಹಿತ ಮಹಿಳೆಯರು ಮಾಡ್ಬೋದು. ಮದುವೆಯ ನಂತರ ಈ ಪೂಜೆಯನ್ನು ಮಹಿಳೆಯರು ಒಂಬತ್ತು ವರ್ಷಗಳ ಕಾಲ ಮಾಡಬೇಕಾಗುತ್ತೆ. ಈ ಪೂಜೆಯು ಪತಿ, ಸಹೋದರರು ಮತ್ತು ಕುಟುಂಬದ ಪುರುಷ ಸದಸ್ಯರನ್ನು ಎಲ್ಲ ಅಪಾಯಗಳಿಂದ ರಕ್ಷಿಸುತ್ತೆ ಮತ್ತು ದೀರ್ಘಕಾಲೀನ ಆರೋಗ್ಯಕರ ಜೀವನವನ್ನು ನೀಡುತ್ತೆ. ಗಂಡನ ಪೂಜೆಯು ಪತಿಯ ಯೋಗಕ್ಷೇಮಕ್ಕಾಗಿ ಪಾರ್ವತಿ ಪರಮೇಶ್ವರರಿಗೆ ಮಾಡುವ ಪೂಜೆಯಾಗಿದೆ ಇದು. ಅವಿವಾಹಿತ ಹುಡುಗಿಯರು ಆದರ್ಶ ಪತಿಯನ್ನು ದಯಪಾಲಿಸುವಂತೆ ದೇವಿಗೆ ಮಾಡುವ ಪ್ರಾರ್ಥನೆಯಾಗಿದೆ. ಇನ್ನು ಹಿಂದಿನ ದಿನನೇ ಆದಷ್ಟು ಪೂಜೆಗೆ ಬೇಕಾಗಿರುವ ಸಿದ್ಧತೆನ ಮಾಡ್ಕೋಬೇಕು. ವ್ರತದ ದಾರ, ಹೂವು, ಹಣ್ಣು ಇದೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಈಗಾಗಲೇ ಮದುವೆ ಆಗಿರೋ ಹೆಣ್ಮಕ್ಳು ಒಂಬತ್ತು ಎಳೆ ದಾರ, ಒಂಬತ್ತು ಗಂಟನ್ನು ಹಾಕೋಬೇಕು. ಕೆಲವರು ಹನ್ನೊಂದು ಗಂಟು ಅಥವಾ ಹನ್ನೆರಡು ಗಂಟು ಈ ರೀತಿ ಕೂಡ ಹಾಕೊಂಡಿರ್ತಾರೆ. ಒಂಬತ್ತು ಗಂಟುಗಳನ್ನು ಹಾಕೋದು ಯಾಕೆ ಅಂದರೆ ಒಂಬತ್ತು ನವಗ್ರಹಗಳ ಪ್ರತೀಕವಾಗಿರುತ್ತೆ. ಇನ್ನು ಹನ್ನೆರಡು ಗಂಟುಗಳನ್ನು ಹಾಕೋದು ಯಾಕೆ ಅಂದರೆ ಹನ್ನೆರಡು ಜ್ಯೋತಿರ್ಲಿಂಗದ ಪ್ರತೀಕವಾಗಿರುತ್ತೆ. ಹೂವಿಗೆ ಕಟ್ಟುವಂಥ ಗಂಟು ಸೇರಿಸಿದ್ರೆ ನೀವು ಒಂಬತ್ತು ಅಥವಾ ಹನ್ನೆರಡು ಗಂಟುಗಳನ್ನು ಹಾಕೋಬೇಕು. ದಾರ ಮಾತ್ರ ಒಂಬತ್ತು ಎಳೆ ತಗೋಬೇಕು ಅಷ್ಟೇ. ಇದು ಮದುವೆ ಆಗಿರುವಂಥ ಹೆಣ್ಮಕ್ಳು ಮಾಡ್ಕೊಳ್ಬೇಕಾಗಿರೋ ವ್ರತದ ದಾರ. ಇನ್ನು ಮದುವೆ ಆಗದೆ ಇರೋ ಹೆಣ್ಮಕ್ಳು ಐದು ಎಳೆ ದಾರ, ಐದು ಗಂಟುಗಳನ್ನು ಹಾಕೋಬೇಕು. ಮದುವೆ ಆಗಬೇಕಾದ ಹೆಣ್ಮಕ್ಳು ಹಾಗೆ ಮದುವೆ ಆಗಿರುವಂಥ ಹೆಣ್ಮಕ್ಳು ಇಬ್ಬರು ಕೂಡ ಈ ಒಂದು ವ್ರತವನ್ನು ಮಾಡ್ಬೋದು. ಇವಾಗಲೇ ಈ ಒಂದು ವ್ರತಕ್ಕೆ ಯಾವ ರೀತಿ ಸಿದ್ಧತೆನ ಮಾಡ್ಕೋಬೇಕು ಅಂತಲೂ ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ.
ಬೇಗನೆ ಕಂಕಣ ಭಾಗ್ಯ ಕೂಡಿ ಬರಬೇಕು, ಒಳ್ಳೆ ವರ ಸಿಗಬೇಕು ಅಂತ ಹೇಳಿ ಮುತ್ತೈದೆ ಪ್ರತೀಕವಾಗಿ ಐದು ಗಂಟುಗಳನ್ನು ಹಾಕಬೇಕು. ಹಾಗೆ ಐದು ಎಳೆ ದಾರಕ್ಕೆ ಐದು ಗಂಟುಗಳನ್ನು ಹಾಕಬೇಕು. ಇದನ್ನು ನೆನ್ಪಿಟ್ಕೊಳ್ಳಿ, ಮದುವೆ ಆಗದೇ ಇರೋರು ಐದು ಎಳೆ ದಾರ ಐದು ಗಂಟುಗಳನ್ನು ಹಾಕಬೇಕು. ಮದುವೆ ಆಗಿರೋ ಹೆಣ್ಮಕ್ಳು ಒಂಬತ್ತು ಎಳೆ ದಾರ ಒಂಬತ್ತು ಗಂಟುಗಳನ್ನು ಹಾಕಬೇಕು ಅಥವಾ ಹನ್ನೆರಡು ಗಂಟುಗಳನ್ನು ಹಾಕ್ಬೋದು. ಅಂದರೆ ಹೂನು ಸೇರಿಸ್ಬಿಟ್ಟು ಅದಕ್ಕೆ ಲೆಕ್ಕ ಹಾಕೋಬೇಕು. ಈ ಒಂದು ಪೂಜೆನ ಆಷಾಢ ಮಾಸ ಅಮಾವಾಸ್ಯೆ ಎಂದು ಮಾಡಲಾಗುತ್ತೆ. ಪಾರ್ವತಿ ದೇವಿಯು ತನ್ನ ಒಂಬತ್ತು ರೂಪಗಳಿಂದ ಒಂಬತ್ತು ವಿಧಗಳಲ್ಲಿ ನಮ್ಮನ್ನ ರಕ್ಷಿಸ್ತಾರೆ. ಮೊದಲು ಬಿಳಿ ದಾರವನ್ನು ತಗೊಂಡ್ಬಿಟ್ಟು ಅದ್ರ ಮೇಲೆ ಒದ್ದೆಯಾದ ಅರಿಶಿನ ಪುಡಿಯನ್ನು ಹಚ್ಚಬೇಕು. ನಂತರ ಅದನ್ನ ಒಂಬತ್ತು ಗಂಟುಗಳಿರುವ ದಾರವನ್ನಾಗಿ ಮಾಡ್ಕೋಬೇಕು. ಪ್ರತಿಯೊಂದು ಗಂಟು ದೇವಿಯ ಒಂದು ರೂಪವನ್ನು ಪ್ರತಿನಿಧಿಸುತ್ತೆ. ಇನ್ನು ದಾರದ ಮಧ್ಯದಲ್ಲಿ ಸಣ್ಣದಾದಂಥ ಹೂವನ್ನು ಕಟ್ಟಬೇಕು. ಪೂಜೆ ಎಲ್ಲ ಆದ್ಮೇಲೆ ಬಲಗೈಗೆ ಕಟ್ಕೋಬೇಕು. ಇನ್ನು ದೇವ್ರ ಮನೆಯಲ್ಲಿ ಒಂದ್ ಕಡೆ ನೆಲನ ಒರೆಸ್ಕೊಂಡ್ಬಿಟ್ಟು ಅಷ್ಟದಳ ಪದ್ಮ ರಂಗೋಲಿನ ಹಾಕೋಬೇಕು. ಒಂದು ಮಣೆನ ಇಡಬೇಕು, ಅದ್ರ ಮೇಲೆ ಒಂದು ತಟ್ಟೆ ಇಟ್ಕೊಳ್ಳಿ. ಬೆಳ್ಳಿದಾದ್ರೂ ಸರಿ ಅಥವಾ ತಾಮ್ರದಾದ್ರೂ ಸರಿ, ಅಥವಾ ಇದ್ಯಾವುದೂ ಇಲ್ಲ ಅಂತ ಅಂದ್ರೆ ಅಡಿಕೆ ಪ್ಲೇಟ್ ಬರುತ್ತಲ್ಲ ಅದನ್ನು ಕೂಡ ಇಟ್ಕೋಬೋದು. ಇನ್ನೂ ನಿಮಗೆ ತುಂಬಾನೇ ಶ್ರೇಷ್ಠವಾದದ್ದು ಅಂತ ಹೇಳಬೇಕು ಅಂತ ಅಂದ್ರೆ ಬಾಳೆ ಎಲೆ ಅಥವಾ ಮುದುಕದ ಎಲೆನ ಇಟ್ಕೋಬೋದು. ತುಂಬಾನೇ ಒಳ್ಳೇದು ಇದು ಇಟ್ಕೊಂಡ್ರೆ. ಇದನ್ನ ಪೀಠದ ಮೇಲೆ ಇಟ್ಬಿಟ್ಟು ಅದ್ರ ಮೇಲೆ ಅಕ್ಕಿನ ಹಾಕ್ಬಿಟ್ಟು ಓಂ ಮತ್ತೆ ಶ್ರೀಂ ಅಂತ ಬೀಜಾಕ್ಷರಿ ಮಂತ್ರನ ಬರಿಬೇಕು. ಅಂದ್ರೆ ಶಿವ ಮತ್ತೆ ಶಕ್ತಿಯ ಸ್ವರೂಪವಾಗಿ ಓಂ ಮತ್ತೆ ಶ್ರೀಂ ಅನ್ನೋ ಬೀಜಾಕ್ಷರಿ ಮಂತ್ರನ ನಾವು ನಮ್ಮ ಉಂಗುರದ ಬೆರಳಿನಿಂದ ಬರಿಬೇಕು. ಅದು ಕೂಡ ಅರಿಶಿಣದಿಂದ ಬರಿಬೇಕು. ಅದ್ರ ಮೇಲೆ ಎರಡೆರಡು ವಿಳೆದೆಲೆ, ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆ ಹಾಕ್ಬೇಕು. ಎರಡು ಬೀಜಾಕ್ಷರಿಗಳ ಮೇಲೆ ವಿಳ್ಯದೆಲೆನ ಇಟ್ಬಿಟ್ಟು ಅದ್ರ ಮೇಲೆ ದೀಪದ ಕಂಬಗಳನ್ನ ಇಡಬೇಕು. ಜ್ಯೋತಿರ್ಭೀಮೇಶ್ವರ ವ್ರತಕ್ಕೆ ದೀಪಗಳ ಕಂಬನೇ ಇಡಬೇಕು. ಈ ಒಂದು ದೀಪದ ಕಂಬಗಳಿಗೆ ಕಾಳಿ ಕಂಬ ಅಂತಲೂ ಕೂಡ ಕರಿತೀವಿ. ಈ ದೀಪಕ್ಕೂ ಕೂಡ ಅರಿಶಿನ ಕುಂಕುಮ ಹೂನ ಸಿಗಿಸ್ಬೇಕು. ಆಮೇಲೆ ಆ ವಿಳೆದೆಲೆ ಮೇಲೆ ಆ ದೀಪಗಳನ್ನ ಇಡಬೇಕು. ಆ ನಂತರ ಎರಡೂ ದೀಪಕ್ಕೂ ಕೂಡ ಕಂಕಣವನ್ನ ಕಟ್ಟಬೇಕು. ಅಂದ್ರೆ ನೀವು ಮೂರೆಳೆ ದಾರದಲ್ಲಿ ಅರಿಶಿಣದ ಕೊಂಬನ್ನ ಕಟ್ಬಿಟ್ಟು ಇಟ್ಕೊಂಡಿರ್ತೀರಲ್ಲ, ಆ ಒಂದು ಕಂಕಣವನ್ನ ಎರಡೂ ದೀಪಕ್ಕೂ ಕೂಡ ಕಟ್ಟಬೇಕು. ಹಿಂದಿನ ದಿನನೇ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಕೂಡ ಪರವಾಗಿಲ್ಲ, ಆ ಎರಡೂ ದೀಪಕ್ಕೂ ಕೂಡ ಕಂಕಣವನ್ನ ಕಟ್ಟಬೇಕು. ಆನಂತರ ತುಪ್ಪ ಹಾಕ್ಬಿಟ್ಟು ಬತ್ತಿನ ಹಾಕಬೇಕು, ದೀಪನ ಹಚ್ಚಬೇಕು. ಎರಡೂ ದೀಪಕ್ಕೂ ಸೇರಿಸ್ಬಿಟ್ಟು ಗೆಜ್ಜೆ ವಸ್ತ್ರನ ಏರಿಸ್ಬೇಕು. ಎರಡೂ ದೀಪದ ಮಧ್ಯಭಾಗದಲ್ಲಿ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಬೇಕು. ಗಣಪತಿಗೂ ಕೂಡ ಅರಿಶಿನ ಕುಂಕುಮನ ಹಚ್ಬಿಟ್ಟು ಇಪ್ಪತ್ತೊಂದು ಗರಿಕೆನ ಇಟ್ಬಿಟ್ಟು ಗೆಜ್ಜೆ ವಸ್ತ್ರನ ಏರಿಸ್ಬೇಕು. ಕೆಂಪು ಹೂಗಳಿಂದ ಅಲಂಕಾರ ಮಾಡಬೇಕು. ಇದಿಷ್ಟು ಜ್ಯೋತಿರ್ಭೀಮೇಶ್ವರ ವ್ರತದ ಪೂಜಾ ತಯಾರಿ ಆಗಿರುತ್ತೆ. ಈ ದೀಪದ ಕಂಬದ ಮುಂಭಾಗದಲ್ಲಿ ಇನ್ನು ಎರಡು ದೀಪನ ಹಚ್ಬೇಕಾಗತ್ತೆ. ನಿಮ್ಮ ಹತ್ರ ಕಾಮಾಕ್ಷಿ ದೀಪ ಇದ್ರೆ ಅದು ಒಂದನ್ನು ಕೂಡ ಹಚ್ಕೋಬೋದು, ಇಲ್ಲ ಅಂದ್ರೆ ಎರಡು ಚಿಕ್ಕ ಚಿಕ್ಕದು ತುಪ್ಪದ ದೀಪನ ಹಚ್ಬೋದು, ಅಥವಾ ಮಣ್ಣಿನ ದೀಪ ಅದು ಸರಿನೇ ಹಚ್ಬೋದು.
ಹಿತ್ತಾಳೆ, ಬೆಳ್ಳಿ, ನಿಮ್ಮ ಮನೆಯಲ್ಲಿ ಇನ್ನು ಯಾವುದು ದೀಪಗಳಿರುತ್ತೋ ಆ ದೀಪದ ಮುಂಭಾಗದಲ್ಲಿ ಹಚ್ಚಬೇಕು. ಗುರುವಾರ ಅಮಾವಾಸ್ಯೆ ಇರೋದ್ರಿಂದ ನೈವೇದ್ಯಕ್ಕೆ ಕಡಲೆಕಾಳು ಅಥವಾ ಕಡಲೆಬೇಳೆಯಿಂದ ಯಾವುದಾದ್ರೂ ಪದಾರ್ಥಗಳನ್ನು ತಯಾರಿಸ್ಬಿಟ್ಟು ನೀವು ಇಡ್ಬೋದು. ಅದ್ರ ಜೊತೆಗೆ ಮೊಸರನ್ನ ಕೂಡ ನೈವೇದ್ಯಕ್ಕೆ ಇಡ್ಬೋದು. ಬೆಳಗ್ಗೆ ಆಗಿಲ್ಲ ಅಂದರೆ ಸಂಜೆ ಆದರೂ ನೀವು ಮಾಡಲೇಬೇಕು. ಈ ದಿನ ಮಾತ್ರ ಈ ಎರಡೂ ನೈವೇದ್ಯಗಳನ್ನು ಮಾಡಲೇಬೇಕು. ಏಕೆಂದರೆ ಪಾರ್ವತಿ ದೇವಿ ದುರ್ಗಾದೇವಿಯ ಸ್ವರೂಪ ಕೂಡ, ಆದಿಶಕ್ತಿ ಮಹಾಕಾಳಿ. ಹಾಗಾಗಿ ಆ ತಾಯಿ ಯಾವಾಗಲೂ ಶಾಂತವಾಗಿರಲಿ ಅಂತ, ಮನೆಯ ವಾತಾವರಣ ಕೂಡ ಪ್ರಶಾಂತವಾಗಿರಬೇಕು ಅಂತ ಹೇಳಿ ಮೊಸರನ್ನವನ್ನು ನೈವೇದ್ಯ ಮಾಡಬೇಕು. ಅದರಲ್ಲೂ ನಿಮ್ಗೇನಾದರೂ ಆ ದಿನ ದಾಳಿಂಬೆ ಹಣ್ಣು ಸಿಕ್ಕಿದ್ರೆ ಅದನ್ನು ಸ್ವಲ್ಪ ಬಿಡಿಸ್ಬಿಟ್ಟು ಹಾಕಿ, ತುಂಬಾ ಶ್ರೇಷ್ಠವಾದದ್ದು ಈ ದಿನ. ಈ ರೀತಿ ದಾಳಿಂಬೆ ಹಣ್ಣನ್ನು ಹಾಕಿರುವಂಥ ಮೊಸರನ್ನವನ್ನು ದೇವಿಗೆ ನೈವೇದ್ಯ ಮಾಡೋದ್ರಿಂದ ದುರ್ಗಾದೇವಿ ಮತ್ತು ಮಹಾಲಕ್ಷ್ಮಿ ದೇವಿಗೂ ಇಬ್ರಿಗೂ ಕೂಡ ಸಂತೃಪ್ತಿ ಆಗುತ್ತೆ. ಜೊತೆಗೆ ಲಲಿತಾ ಪರಮೇಶ್ವರಿ ದೇವಿಗೂ ಕೂಡ. ಹಾಗಾಗಿ ತಪ್ಪದೆ ನೀವು ಈ ದಿನ ಮಾಡುವಂಥ ಸಿಹಿ ನೈವೇದ್ಯದ ಜೊತೆಗೆ ಮೊಸರನ್ನ ಕೂಡ ನೈವೇದ್ಯವನ್ನು ಮಾಡಬೇಕು. ಈ ರೀತಿ ಎಲ್ಲನೂ ಕೂಡ ಸಿದ್ಧತೆನ ಮಾಡ್ಕೊಂಡಾದ್ಮೇಲೆ ಅಕ್ಷತೆ, ಪಂಚಪತ್ರೆ, ಉದ್ಧರಣೆ, ಒಂದು ಬಟ್ಲು, ಒಂದು ಪ್ಲೇಟು, ಬಿಡಿ ಹೂಗಳು, ಬಿಲ್ಪತ್ರೆ ಇದೆಲ್ಲ ಸಿದ್ಧತೆನ ಮಾಡಿಕೊಂಡು ಪೂಜೆಗೆ ಕೂತ್ಕೋಬೇಕು. ಇನ್ನು ಶಿವಪಾರ್ವತಿ ಫೋಟೋ ಇದ್ದರೆ ಅದನ್ನು ಕೂಡ ನೀವು ಇಡ್ಬೋದು. ಇಲ್ಲ ಅನ್ನೋರು ಬರೀ ದೀಪಗಳನ್ನು ಇಟ್ಬಿಟ್ಟು ಪೂಜೆನ ಮಾಡ್ಕೋಬೋದು. ಅಥವಾ ಕಳಶದ ಪಕ್ಕದಲ್ಲಿ, ಕಳಶದ ಎಡಭಾಗ ಅಥವಾ ಬಲಭಾಗದಲ್ಲೂ ಕೂಡ ಈ ರೀತಿ ದೀಪಗಳನ್ನು ಇಟ್ಬಿಟ್ಟು ನೀವು ಪೂಜೆನ ಮಾಡ್ಕೋಬೋದು. ಫೋಟೋ ಇದ್ದರೆ ಇಡ್ಬೋದು, ಇಲ್ದಿದ್ರೆ ಪರವಾಗಿಲ್ಲ. ಇವಾಗ ಮೊದಲು ಸಂಕಲ್ಪನ ಮಾಡ್ಕೋಬೇಕು. ಕೈಯಲ್ಲಿ ಹೂ ಅಕ್ಷತೆನ ಇಟ್ಕೊಂಡ್ಬಿಟ್ಟು ನೀವು ಸಂಕಲ್ಪನ ಮಾಡ್ಕೊಳ್ಳಿ. ಮತ್ತು ಸಂಕಲ್ಪದ ಮಂತ್ರ ಏನಾದರೂ ಬಂದರೆ ನೀವು ಹೇಳ್ಕೋಬೋದು, ಇಲ್ಲ ಅನ್ನೋರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಕೊಟ್ಟಿರ್ತೀನಿ, ಆ ಸಂಕಲ್ಪದ ಮಂತ್ರವನ್ನು ಹೇಳ್ಕೋಬೋದು. ಸಂಕಲ್ಪ ಆದಮೇಲೆ ಆ ಅಕ್ಷತೆಯನ್ನು ಉದ್ಧರಣೆಯಿಂದ ನೀರನ್ನು ತೊಗೊಂಡ್ಬಿಟ್ಟು ಒಂದು ಪ್ಲೇಟ್ನಲ್ಲಿ ಬಿಡಬೇಕು. ಮೂರು ಸಲ ನೀರನ್ನು ಹಾಕ್ಕೊಂಡು ಆ ಹೂ ಅಕ್ಷತೆಯನ್ನು ತಟ್ಟೆಯಲ್ಲಿ ಹಾಕಬೇಕು. ಕೈ ಜೋಡಿಸ್ಕೊಂಡು ಗಣಪತಿಯನ್ನು, ನಿಮ್ಮ ಮನೆ ದೇವ್ರನ್ನ, ಲಕ್ಷ್ಮೀ ನಾರಾಯಣರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಪಾರ್ವತಿ ಪರಮೇಶ್ವರನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಯಥಾಶಕ್ತಿ ಈ ಒಂದು ಶುಭ ದಿನದಲ್ಲಿ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡ್ತಾ ಇದ್ದೀನಿ, ನನ್ನ ಕೋರಿಕೆ ಬೇಡಿಕೆಗಳು ಈಡೇರ್ಸಪ್ಪ ಅಂತ ಕೇಳ್ಕೊಳ್ಳಿ. ಮದುವೆ ಆಗದೇ ಇರೋ ಹೆಣ್ಮಕ್ಳು ಈ ಒಂದು ವ್ರತ ಮಾಡ್ತಾ ಇದ್ರೆ ನಮ್ಮ ಇಷ್ಟದ ಜೀವನದ ಸಂಗಾತಿ ಸಿಗಬೇಕು ಅಂತಲೇ ಕೇಳ್ಕೊಳ್ಳಿ. ಮದುವೆ ಆಗಿರುವಂಥ ಹೆಣ್ಮಕ್ಳು ಈ ಒಂದು ವ್ರತ ಮಾಡ್ತಾ ಇದ್ರೆ ನಿಮ್ಮ ಒಂದು ಗಂಡನ ದೀರ್ಘಾಯುಷ್ಯಗಾಗಿ, ಯಶಸ್ಸಿಗೆ, ಆರೋಗ್ಯಕ್ಕೆ, ಅಭಿವೃದ್ಧಿ ಆಗಲಿ ಅಂತ ಕೇಳ್ಕೊಳ್ಳಿ. ಇದ್ರ ಜೊತೆಗೆ ವ್ರತದ ದಾರನೂ ಕೂಡ ಪೂಜೆಗೆ ಇಡಬೇಕಾಗುತ್ತೆ. ಮೊದಲಿಗೆ ಶಿವನ ಮಂತ್ರಗಳನ್ನು ಹೇಳ್ಕೋಬೇಕು. ಶಿವನ ಅಷ್ಟೋತ್ತರವನ್ನು ಬಿಲ್ಪತ್ರೆಯಿಂದ ಅರ್ಚನೆ ಮಾಡ್ತಾ ಶಿವನ ಅಷ್ಟೋತ್ತರವನ್ನು ಹೇಳ್ಕೋಬೇಕು. ಆನಂತರ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋದಕ್ಕೆ ಬರೋವಂಥವ್ರು ಈ ಒಂದು ದಿನ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಿ, ಅಥವಾ ದುರ್ಗಾ ಸಪ್ತಶತಿ, ದುರ್ಗಾ ಅಷ್ಟೋತ್ತರ, ಮಂಗಳ ಚಂಡಿಕ ಸ್ತೋತ್ರ, ಹೀಗೆ ದುರ್ಗಾದೇವಿಗೆ ಸಂಬಂಧಪಟ್ಟಂಥ ಸ್ತೋತ್ರಗಳನ್ನು, ಅಷ್ಟೋತ್ತರಗಳನ್ನು ಹೇಳ್ಕೋಬೇಕು.
ಶಿವ ಮತ್ತು ಪಾರ್ವತಿಯ ಇಬ್ಬರು ಸ್ತೋತ್ರಗಳನ್ನು ಹೇಳ್ಕೋಬೇಕು ಅಥವಾ ದುರ್ಗಾ ಅಷ್ಟಕಂನ ಹೇಳ್ಕೋಬೇಕು. ಮಂತ್ರ, ಸ್ತೋತ್ರ, ಪಠಣೆ ಎಲ್ಲ ಮುಗಿದ ಮೇಲೆ ನೈವೇದ್ಯವನ್ನು ಸಮರ್ಪಿಸಬೇಕು. ಅದಾದಮೇಲೆ ಮಹಾಮಂಗಳಾರತಿಯನ್ನು ಮಾಡಬೇಕು. ಈ ಥರ ಆರತಿಯನ್ನು ಮಾಡುವಂಥ ಸಂದರ್ಭದಲ್ಲಿ ನಿಮ್ಮ ಗಂಡನೂ ಮನೆಯಲ್ಲಿದ್ದರೆ ಇಬ್ಬರು ಜೊತೆಯಲ್ಲಿ ಆರತಿಯನ್ನು ಮಾಡಬೇಕಾಗುತ್ತೆ, ತುಂಬಾ ಒಳ್ಳೆಯದು. ಯಾವಾಗಲೂ ಅಷ್ಟೇ, ನಾವು ವ್ರತಗಳನ್ನು ಮಾಡುವಾಗ ಮತ್ತು ಲಕ್ಷ್ಮೀ ಪೂಜೆಗಳನ್ನು ಮಾಡುವಾಗ ದಂಪತಿ ಸಮೇತವಾಗಿ ಪೂಜೆ ಮಾಡೋದ್ರಿಂದ ಆ ದೇವರ ಆಶೀರ್ವಾದ ತುಂಬಾ ಬೇಗನೆ ಸಿಗುತ್ತೆ. ಯಾವುದೇ ಪೂಜೆ ಆದರೂ ಅಷ್ಟೇ, ಹೆಣ್ಮಕ್ಳು ಮಾಡೋದಕ್ಕಿಂತ ಗಂಡ್ಮಕ್ಳು ಪೂಜೆ ಮಾಡಿದ್ರೆ ಅದರ ಫಲ ನಮಗೆ ನೂರಕ್ಕೆ ನೂರು ಪರ್ಸೆಂಟಷ್ಟು ಸಿಗುತ್ತೆ. ಇನ್ನು ಹೆಣ್ಮಕ್ಳು ಪೂಜೆ ಮಾಡೋದ್ರಿಂದ ಅದರ ಅರ್ಧದಷ್ಟು ಮಾತ್ರನೇ ಸಿಗೋದು. ಇದು ಯಾಕೆ ಆ ರೀತಿ, ಅದು ಹೇಗೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ದಿನ ತಪ್ಪದೆ ಅಕ್ಕಿ ಹಿಟ್ಟಿನಿಂದ ಮಾಡಿದಂಥ ತಂಬಿಟ್ಟಿನ ಆರತಿಯನ್ನು ಮಾಡಬೇಕು ದೇವರಿಗೆ. ತಂಬಿಟ್ಟಿನ ಆರತಿನ ಮಾಡಿಬಿಟ್ಟು ದೇವರಿಗೆ ಬೆಳಗಬೇಕು. ಗಂಡ ಹೆಂಡತಿ ಜೊತೆಯಲ್ಲೇ ಮಹಾಮಂಗಳಾರತಿನ ಮಾಡ್ಕೊಳ್ಳಿ. ಮದುವೆ ಆಗದೆ ಇರೋವಂಥ ಹೆಣ್ಮಕ್ಳಾದರೆ ತಾಯಿ ಮತ್ತು ಮಗಳು ಜೊತೆಯಲ್ಲಿ ಆರತಿನ ಮಾಡ್ಬೋದು. ಮಹಾಮಂಗಳಾರತಿ ಎಲ್ಲ ಆದಮೇಲೆ ಮೂರು ಪ್ರದಕ್ಷಿಣೆ ಮಾಡಿ ಆನಂತರ ನೆಲನ ಮುಟ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಇನ್ನು ದೇವ್ರ ಪೂಜೆಗೆ ಇಟ್ಟಿರುವಂಥ ವ್ರತದ ದಾರವನ್ನು, ಅಂದರೆ ಸೇವಂತಿಗೆ ಹೂವನ್ನ ಕಟ್ಟಿಟ್ಟಿರ್ತೀವಲ್ಲ, ಅದನ್ನು ನಿಮಗಿಂತ ದೊಡ್ಡೋರ ಕೈಯಲ್ಲಿ ಅಂದರೆ ತಾಯಿ ಕೈಯಲ್ಲಿ ಮಗಳು ಕಟ್ಟಿಸ್ಕೋಬೇಕು. ಮದುವೆ ಆಗಿರುವಂಥವ್ರು ಗಂಡ ಹೆಂಡತಿಗೆ, ಹೆಂಡತಿ ಗಂಡನಿಗೆ ವ್ರತದ ದಾರವನ್ನು ಕಟ್ಟಬೇಕು. ಇದಾದಮೇಲೆ ಮದುವೆ ಆಗಿರುವಂಥ ಹೆಣ್ಮಕ್ಳು ಗಂಡನ ಪಾದ ಪೂಜೆನ ಮಾಡಬೇಕು. ಈ ಒಂದು ವಿಡಿಯೋನ ಸಪ್ರೇಟಾಗಿ ಶೇರ್ ಮಾಡ್ತೀನಿ. ಇದೇ ದಿನ ಸಂಜೆ ಮತ್ತೆ ಕೈಕಾಲು ಮುಖ ತೊಳ್ಕೊಂಡ್ಬಿಟ್ಟು ದೇವ್ರ ದೀಪನ ಹಚ್ಕೊಳ್ಳಿ. ಮತ್ತು ಜೋಡಿ ದೀಪಗಳು ಬೆಳಗ್ಗೆ ಹಚ್ಚಿರ್ತೀರಲ್ಲ, ಸಂಜೆ ತನಕ ಉರಿಬೇಕು ಅಂತ ಏನೂ ಇಲ್ಲ. ನೀವು ಅದರಲ್ಲಿ ಎಣ್ಣೆ ಅಥವಾ ತುಪ್ಪ ಏನು ಹಾಕಿರ್ತೀರಲ್ಲ ಅದು ಖಾಲಿ ಆಗೋವರೆಗೂ ಉರಿದ್ರೆ ಸಾಕು. ಮತ್ತು ಸಂಜೆಗೆ ಎಣ್ಣೆ ಅಥವಾ ತುಪ್ಪನ ಹಾಕ್ಬಿಟ್ಟು ದೀಪ ಎಲ್ಲ ಹಚ್ಕೊಳ್ಳಿ. ರಾತ್ರಿ ಒಂಬತ್ತು ಗಂಟೆ ನಂತರ ಕೆಂಪಾರತಿ ಮಾಡಿ ಹೊರಗಡೆ ಹಾಕಿ ದೀಪಗಳನ್ನೆಲ್ಲ ಕದಲಿಸ್ಬೇಕು. ಮಾರನೇ ದಿನ ಬೆಳಗ್ಗೆ ವಿಸರ್ಜನೆ ಮಾಡಬೇಕು. ಇನ್ನು ಪೂಜೆಗೆ ಉಪಯೋಗಿಸಿರುವಂಥ ಬಿಲ್ಪತ್ರೆ ಅದನ್ನೆಲ್ಲ ಎತ್ತಿಟ್ಕೊಳ್ಳಿ. ಎಲ್ಲಾದರೂ ಹೊರಗಡೆ ಹೋಗುವಾಗ ಪರ್ಸ್ನಲ್ಲಿ, ಜೇಬ್ನಲ್ಲಿ ಹಾಕೊಳ್ಳಿ. ಬೆಳಗ್ಗೆ ಇಟ್ಟಿರುವಂಥ ನೈವೇದ್ಯವನ್ನು ಪೂಜೆ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಎಲ್ಲರೂ ಬೇಕಾದರೂ ಆಮೇಲೆ ಪ್ರಸಾದವಾಗಿ ತಗೋಬೋದು. ಇನ್ನು ಉಪವಾಸ ಮಾಡಲೇಬೇಕು, ಉಪವಾಸ ಇರಬೇಕು ಅಂತ ಏನೂ ನಿಯಮ ಇಲ್ಲ. ಅದು ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ನಿಮ್ಮ ನಿಮ್ಮ ಶಕ್ತಿಯ ಅನುಸಾರ ನೀವು ಮಾಡ್ಕೋಬೋದು. ನಿಮ್ಮ ದೇಹದ ಸ್ಥಿತಿ, ಆರೋಗ್ಯ ಸ್ಥಿತಿನ ಗಮನಿಸ್ಕೊಂಡು ನೀವು ಉಪವಾಸವನ್ನು ಮಾಡ್ಬೋದು. ಇನ್ನು ತಟ್ಟೆನಲ್ಲಿ ಇಟ್ಟಿರುವಂಥ ಅಕ್ಕಿನೂ ಕೂಡ ಅಷ್ಟೇ, ಏನಾದರೂ ಸಿಹಿ ಅಡುಗೆಗೆ ಉಪಯೋಗಿಸ್ಕೋಬೋದು. ಪೊಂಗಲ್ಗೆ ಆಗಿರಲಿ, ಪಾಯಸಕ್ಕೆ ಆಗಿರಲಿ. ಮನೆಯಲ್ಲಿ ಸ್ವೀಟ್ ಯಾರೂ ಜಾಸ್ತಿ ತಿನ್ನಲ್ಲ ಅಂತ ಅಂದರೆ ನೀವು ವೆಜ್ ಅಡುಗೆಗೂ ಕೂಡ ಉಪಯೋಗಿಸ್ಕೋಬೋದು. ಅಂದರೆ ವೈಟ್ ರೈಸ್ ಮಾಡಿಕೊಂಡು ಅದರಲ್ಲಿ ಚಿತ್ರಾನ್ನಕ್ಕೆ ಮತ್ತು ಪುಳಿಯೋಗರೆಗೆ ಈ ರೀತಿ ಕೂಡ ನೀವು ಮಾಡ್ಕೋಬೋದು. ಈಗ ನೀವು ಕೈಗೆ ಕಟ್ಟಿರುವಂಥ ವ್ರತದ ದಾರವನ್ನು ಗೌರಿ ಗಣೇಶ ಹಬ್ಬದವರೆಗೂ ಇರಬೇಕು. ಅಷ್ಟು ದಿವಸ ಇಟ್ಕೊಳ್ಳೋದಕ್ಕಾಗಲ್ಲ ಅಂತ ಅನ್ನೋರು ಹನ್ನೆರಡು ದಿನ ಅಥವಾ ಐದು ದಿನ ಅಥವಾ ಮೂರು ದಿನ ಆದ್ರೂ ಕೈಯಲ್ಲಿ ಇಟ್ಕೋಬೇಕು. ಆಮೇಲೆ ಅದನ್ನು ತೆಗಿಬೋದು. ಇದಿಷ್ಟು ಕೂಡ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮನೆಯಲ್ಲಿ ಸರಳವಾಗಿ ಯಾವ ರೀತಿ ಪೂಜೆನ ಮಾಡ್ಕೋಬೋದು ಅಂತ ನಾನು ಆ ವಿಧಾನವನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.